ಭಕ್ತರು ಯಾವ ಜೀವಂತ ವಿದ್ಯೆಯ ಅಂತ ಸುಭಾಷಿತಕಾರರು ಹೇಳುವ ಹಾಗೆ ಬಹಳ ಜನ ವಿದ್ವಾಂಸರು ಕೊಂಡಾಡ್ತಾರೆ. ಮುಂಡ್ರಿಗಿಯಲ್ಲಿ ಯಾವ ಮಠದಲ್ಲಿ ಇರಲಾರದಂಥ ಎರಡು ಕಣ್ಣುಗಳದಾವೆ. ಆ ಎರಡು ಕಣ್ಣುಗಳು ಅಂತಂದರೆ ಅನ್ನದಾನ, ಮತ್ತೊಂದು ವಿದ್ಯಾದಾನ ಅಂತ. ಆ ಮುಚ್ಚಿದ ಕಣ್ಣುಗಳನ್ನು ತೆರೆಸಿದ ಶ್ರೇಯಸ್ಸು ಪೂಜ್ಯ ಡಾಕ್ಟರ್ ಜಗದ್ಗುರು ಅನ್ನದಾನ ಮಹಾಸ್ವಾಮಿಗಳವರಿಗೆ ಸಲ್ಲಬೇಕು ಅನ್ನುವಂಥದ್ದನ್ನು ವಿದ್ವಾಂಸರು ಬಹಳ ಮುಕ್ತಕಂಠದಿಂದ ಕೊಂಡಾಡ್ತಾರೆ. ನನಗೂ ಗೊತ್ತಿರಲಿಲ್ಲ, ಮಣ್ ಮುಂಡರಗಿ ಅಂದರೆ ಇದು ಸಮೃದ್ಧ ನಾಡು ಅಂತ ತಿಳಿದಿದ್ದೆ. ಪಂಚ ನದಿಗಳ ಹರದ ಬಿಜಾಪುರ ನಿಮ್ಮದು ವಿಜಯಪುರ. ಬರ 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 ಬರದ ನಾಡು ಅಂತ ನಾವು ಅವರಿವರಿಂದ ಕೆಮಿಸ್ಕೊಳ್ತೀವಿ. ಆದರೆ ಪಂಚಾಕ್ಷರ ಹಿರೇಮಠರಂಥವರು, ವೀರಣ್ಣ ರಾಜೂರಂಥವರು, ಎಚ್ ಎಸ್ ಪಾಟೀಲ್ರಂಥವರು, ಜಚನಿ ಅವರಂಥವರು, ಈ ನಾಡಿನ ದೊಡ್ಡ ದೊಡ್ಡ ಸಾಹಿತಿಗಳು, ದಾರ್ಶನಿಕರೆಲ್ಲ ಯಾವಾಗ ಬರ ಹೋಯಿತು ಅಂತಂದರೆ, ಯಾವಾಗ ಈ ಭಾಗದಲ್ಲಿ ಜಗದ್ಗುರು ಡಾಕ್ಟರ್ ಅನ್ನದಾನ ಮಹಾಸ್ವಾಮಿಗಳವರ ಪ್ರಾದುರ್ಭಾವ ಆಯಿತು, ಆವಾಗ ಈ ನಾಡು ಎಲ್ಲ ರೀತಿಯಿಂದ ಸಂಪನ್ನವಾಯಿತು ಅಂತ ಹೇಳ್ತಾರೆ. ಪಂಚಾಕ್ಷರಿ ಹಿರೇಮಠನವರು ಬಹಳ ಸುಂದರವಾದ ಶಬ್ದಗಳನ್ನು ಬಳಸ್ತಾರೆ. ಸಾಹಿತ್ಯ ವಿಷಯದಲ್ಲಿ, ಧಾರ್ಮಿಕ ವಿಷಯದಲ್ಲಿ, ಶೈಕ್ಷಣಿಕ ವಿಷಯದಲ್ಲಿ ಬಹಳ ದೊಡ್ಡ ಕೆಲಸ ಅಂದರೆ ಮುಂಡ್ರಗಿ ಅನ್ನದಾನೇಶ್ವರ ಸಂಸ್ಥಾನ ಮಠದ್ದು. ಮುಂದಿನ ಇತಿಹಾಸಕಾರರೆಲ್ಲ ನೆನಪಿಸಬೇಕಾಗತ್ತೆ, ಸುವರ್ಣಾಕ್ಷರಗಳಿಂದ ಬರೆದು ಬಿಡಬೇಕಾಗತ್ತೆ. ಈ ಭಾಗದಲ್ಲಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಒಬ್ಬ ವ್ಯಕ್ತಿ ಕ್ರಾಂತಿಯನ್ನು ಕೈಕೊಂಡ್ರೆ ಆ ಹೆಸರು ಜಗದ್ಗುರು ಡಾಕ್ಟರ್ ಅನ್ನದಾನ ಮಹಾಸ್ವಾಮಿಗಳವರೊಬ್ಬರೇ ಅಂತ ಹೇಳಬೇಕಾಗ್ತದೆ. ಎಷ್ಟು ಅದ್ಭುತವಾದ ಸಾಹಿತ್ಯ. ನಾನು ಮಗ್ಗೆ ಮಾಯದೇವನ ಶಿವಾನುಭವ ಸೂತ್ರ ಒಂದು ಅಧ್ಯಯನ ಅಂತ ಹಂಪಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಪಿ ಎಚ್ ಡಿ ಮಾಡೋ ಕಾಲಕ್ಕೆ ಬಹಳ ದಿಗ್ಭ್ರಮೆ ಆಯಿತು ನನಗೆ.
ಈ ಸಂಸ್ಕೃತ ಶಿವಾನುಭವ ಸಾಹಿತ್ಯವನ್ನು ಯಾವ ರೀತಿ ಒಡಿಬೇಕು, ಯಾವ ರೀತಿ ವಿಶ್ಲೇಷಣೆ ಮಾಡಬೇಕು, ಯಾವ ರೀತಿ ವಿವರಣೆ ಕೊಡಬೇಕು, ಯಾವ ರೀತಿ ಸಮಾರೋಪ ಮಾಡಬೇಕು ಅನ್ನುವಂಥದ್ದು ಬಹಳ ದೊಡ್ಡ ದಿಗ್ಭ್ರಮೆ ಆಯಿತು. ಯಾವಾಗ ಕಾಶಿ ಜಗದ್ಗುರುಗಳ ಸಿದ್ಧಾಂತ ಶಿಖಾಮಣಿ ಸಮೀಕ್ಷಾ ಅಂತ ಓದಿದೆ, ಅದರಲ್ಲಿ ಬಂಧ, ಮೋಕ್ಷ, ಮೋಕ್ಷೋಪಾಯ, ಮೋಕ್ಷ ಕಾರಣ ಅಂತ ದರ್ಶನದ ಚತುರ್ವ್ಯೂಹಾತ್ಮಕ ಒಂದು ವ್ಯವಸ್ಥೆಯನ್ನು ಹೇಳ್ತಾರೆ ಅವರು. ಅದನ್ನೇ ಶಿವಾನುಭವ ಸೂತ್ರದಲ್ಲಿ ಬಹಳ ದೊಡ್ಡ ದೊಡ್ಡ ವಿದ್ವಾಂಸರು ನಾಗಭೂಷಣ ಶಾಸ್ತ್ರಿಗಳು, ವೈ ನಾಗೇಶ ಶಾಸ್ತ್ರಿಗಳು ವಿಚಾರಣೆ ಮಾಡ್ತಾರೆ. ಈ ಬಂಧ, ಮೋಕ್ಷ, ಮೋಕ್ಷೋಪಾಯ, ಮೋಕ್ಷ ಕಾರಣದ ವಿಷಯವಾಗಿ ನಾವು ತಿರುಗಿ ಮುರುಗಿ ವೇದ, ಆಗಮ, ಉಪನಿಷತ್ತುಗಳನ್ನು ತೆಗೆ ತೆಗೆದು ವೇದ ಹೆಂಗೆ ಹೇಳ್ಯದ, ಉಪನಿಷತ್ತು ಹಿಂಗೆ ಹೇಳ್ತದೆ, ಇವ್ರು ಹೀಗೆ ಹೇಳ್ಯಾರ ಹೀಗೆ ಹೇಳ್ಯಾರ ಅಂತ ಬೇರೆ ಬೇರೆ ಸಾಹಿತ್ಯಗಳನ್ನು ನಾವು ಉದಾಹರಣೆಯಾಗಿ ಕೊಡ್ತಿದ್ದೀವಿ. ಆದರೆ ಭಾಳ ದೊಡ್ಡ ದೊಡ್ಡ ವಿದ್ವಾಂಸರಲ್ಲಿ ಜಗದ್ಗುರು ಡಾಕ್ಟರ್ ಅನ್ನದಾನ ಮಹಾಸ್ವಾಮಿಗಳವರು ಒಬ್ಬರು ಷಟ್ಸ್ಥಲ ದರ್ಶನ ಅಂತ ಒಂದು ಕೃತಿ ಅದ, ಸಂಶೋಧನೆ ಅದು. ಮೊದಲು ನಮ್ಮ ಜಮಖಂಡಿಯ ಬಹಳ ದೊಡ್ಡ ಫಿಲಾಸಫರ್ ಅವರು. ಅವರು ಶರಣರ ಅನುಭವ ಪಥ ಅಂತ, ಪಂಥ ಅಂತ ಬರೀತಾರೆ. ಗುರುದೇವರ ರಾನಡೆ ಅವರು. ಅವರನ್ನು ಕರ್ಕೊಂಡು ಹೋಗಿ ಡಿ ಸಿ ಪಾವಟೆ ಅವರು ಒಂದು ಹತ್ತು ಉಪನ್ಯಾಸಗಳನ್ನು ಕೊಡ್ತಾರೆ. ಅವರ ನಂತರ ಶಿವಕುಮಾರ ಸ್ವಾಮಿಗಳು ಸಿದ್ಧಾಂತ ಶಿಖಾಮಣಿಯ ಮೇಲೆ ಮೂರು ಉಪನ್ಯಾಸಗಳು ಅಂತ ಬಹಳ ಸುಂದರವಾದ, ಆಳವಾದ, ಅಧ್ಯಯನ ಪೂರಿತವಾದ ಚಿಂತನೆಗಳು. ಆ ನಂತರ ನಮ್ಮ ಸ್ವಾಮಿಗಳೆಲ್ಲರೂ ಪ್ರಸಾದಕ್ಕೆ ಭೂಷಣ ಅನ್ನುವಂಗೆ, ಹಾಸಿಗೆಗೆ ಭೂಷಣ ಅನ್ನುವಂಗೆ, ಬಹುಶಃ ಮಾಡಿದ್ರೆ ಟೀಕೆ ಆಗುತ್ತೇನೋ, ಆದರೆ ನಮ್ಮ ಶಿವಯೋಗ ಮಂದಿರ ಅಂತೀನಿ ನಾನು, ಮೋಹ ನಮಗದು. ನಮ್ಮ ಶಿವಯೋಗ ಮಂದಿರದಲ್ಲಿ ಏನೋ ಗುಡ್ಡ ಹೊಲಸು ಮಾಡಿ ಬಂದಲ್ಲ, ಏನು ಮಾಡ್ತೀನಿ ಅಂತ ಕೇಳ್ತಿರ್ತಾರೆ. ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರ ಮುಡಿಗೆ ಹೂ ತಂದಂಥ ವ್ಯಕ್ತಿ, ಅಲ್ಲಿಯೇ ಓದಿ ಅಲ್ಲಿಯೇ ಬರೆದು ಕುಮಾರಶಿವಗಳನ್ನ ಹಾಸಿಗೆ ಹೊತ್ಕೊಂಡು ಅವ್ರ ಉತ್ತರಾಧಿಕಾರಿಗಳಾದಂಥ ಸದಾಶಿವ ಮಹಾಸ್ವಾಮಿಗಳನ್ನೇ ತಾವು ಜಗದ್ಗುರುಗಳಾದರೂ ಗುರು ಅಂತ ತಿಳ್ಕೊಂಡು ಕಾಶಿಯಲ್ಲಿ ಓದಿ ಭಾಳ ಜನ ಸ್ವಾಮಿಗಳು ಬರೀ ಉಂಡು ತಿಂಡಿ, ಸಿಂಧಿ ಹೋಟೆಲ್ದೊಳಗೆ ಊಟ, ಅಯ್ಯರ ಕಪೆಯೊಳಗೆ ದ್ವಾಸೆ, ಹೀಗೆಲ್ಲ ಹೊಡೆದು ಬಂದವರು.